Chitradurga ಜಿಲ್ಲಾಸ್ಪತ್ರೆ ಸಿಬ್ಬಂದಿ ವಿರುದ್ಧ ನಿರ್ಲಕ್ಷ್ಯದಿಂದ ವ್ಯಕ್ತಿ ಸಾವು. ತಿಪ್ಪೇಸ್ವಾಮಿ ಸಾವಿನ ಬಳಿಕ ಡ್ರಿಪ್ಸ್ ಹಾಕಿದ ಜಿಲ್ಲಾಸ್ಪತ್ರೆ ಸಿಬ್ಬಂದಿ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಗ್ರಾಮದ ತಿಪ್ಪೇಸ್ವಾಮಿ ಎದೆ ನೋವು, ಬೆನ್ನು ನೋವೆಂದು ಆಸ್ಪತ್ರೆಗೆ ಬಂದಿದ್ದರು. ಸಕಾಲಕ್ಕೆ ಚಿಕಿತ್ಸೆ ನೀಡದೆ ಆಸ್ಪತ್ರೆ ಸಿಬ್ಬಂದಿ ನಿರ್ಲಕ್ಷ್ಯದಿಂದ ವ್ಯಕ್ತಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ.
ಒಂದು ಮಾತಾಡಿದ್ರೆ ನಾನು ದಾವಣಗೆರೆಗೆ ಹಾಕೊಂಡು ಹೋಗಿದ್ನಣ್ಣ ನಾನು.
ಇವರು ನೋಡ್ಲಿಲ್ಲಪ್ಪ ಇಲ್ಲಿ, ಇವ್ರು ನೋಡ್ಲಿಲ್ಲ, ಇಲ್ಲಿ ಡಾಕ್ಟರ್ ನೋಡ್ಲಿಲ್ಲ.
ಡಾಕ್ಟರ್ ಮಾಡಿದ ಮೋಸ ಇದು,
ನಮ್ಮ ಅಪ್ಪನ ಸಾಯಿಸಿದ್ರು ಇವರು, ಸಾಯಿಸಿದ್ರು ಇವರು, ಸಾಯಿಸಿದ್ರು ನಮ್ಮ ಅಪ್ಪನ ಸಾಯಿಸಿದ್ರು ಇವರು, ಸಾಯಿಸಿದ್ರು ಇವರು, ನಮ್ಮ ಅಪ್ಪನ ಸಾಯಿಸಿದ್ರು.
ಡಾಕ್ಟರ್ ಮಾಡಿದ ಮೋಸ. ಡಾಕ್ಟರ್ ನಂಬಾರ್ದು, ಡಾಕ್ಟರ್ ನಂಬಾರ್ದು. ಸತ್ತ ಮೇಲೆ ಇಂಜೆಕ್ಷನ್ ಸಿರಪ್ಗಳು ಹಾಕಿದ್ರೆ, ಮೆಡಿಸಿನ್ ಹಾಕಿದ್ರೆ ಉಳಿತಾರ. ಸತ್ಯಣಕ್ಕೆ ಗ್ಲುಕೋಸ್ ಹಾಕಿದಾರೆ ಡ್ರಿಪ್. ಸತ್ಯಣಕ್ಕೆ ಡ್ರಿಪ್ ಹಾಕೋದು ಯಾವ ಡಾಕ್ಟರ್ನ ಕಂಡಿದ್ರೆ ಅಣ್ಣ? ಅಪ್ಪ, ನಮ್ಮಪ್ಪ ಆದತ್ತನ್ನ ತೆಗೆದು ಬಿಟ್ಲ ಅವಳು ಮಂತನ ಹಾಳಾಗೋಗ. ಸತ್ತದನ ಇಲ್ಲ ಅನ್ನೋದು ಗೊತ್ತಾಗ್ಲದಂಗೆ.
ನಾಯಕನಹಟ್ಟಿ ಗ್ರಾಮದ ತಿಪ್ಪೇಸ್ವಾಮಿ ಮೃತ ದುರ್ದೈವಿ. ಬದುಕಿದ್ದಾಗ ಸಕಾಲಕ್ಕೆ ಚಿಕಿತ್ಸೆ ನೀಡದೆ ಸಾವಿನ ಬಳಿಕ ಡ್ರಿಪ್ ಹಾಕಿದ ಜಿಲ್ಲಾಸ್ಪತ್ರೆ ಸಿಬ್ಬಂದಿಯ ವಿರುದ್ಧ ಮೃತನ ಸಂಬಂಧಿಕರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನನ್ನ ಮಣ್ಣ ಕಷ್ಟ. ಅವರು ಬಂದ ತಕ್ಷಣ ಕೈ ಮುಟ್ಟ ಮೈ ಮುಟ್ಟ ಏನಂತ ಒಂದು ಇಂಜೆಕ್ಷನ್ ಕೊಟ್ಟಿದ್ರೆ ನಮ್ಮ ಅಪ್ಪ ಉಳಿತಿದ್ದು ಇವತ್ತು. ಅವರೇ ಇವತ್ತು ನಮ್ಮ ಅಪ್ಪ ಕಾರಣ ಜೀವಕ್ಕೆ. ಜೀವ ಉಳಿಸಿ ಅಂತ ಕೊಟ್ಟಾಗ ನಾವು ಹಾಕೊಂಡು ಹೋಗೋದು ಹೊರಗೆ, ಅಷ್ಟು ತರ ಹಾಕೊಂಡು ಹೋಗಲ್ಲ ನಾವು. ಅದ್ ಯಾರು ಬರ್ತಾರ ಬರ್ಲಿ, ಇವಾಗ ಎಷ್ಟು ಕೋಟಿ ಕೊಟ್ರೆ ಸಿಗ್ತತೆ ನಮ್ಮಪ್ಪ ಅಂತಾರ. ಅದ್ ಯಾರು ಬರ್ತಾರ ಬರ್ಲಿ, ಇವತ್ತು ನಾವು ಹಾಕೊಂಡು ಹೋಗಲ್ಲ ಹೆಣನ. ಏನ್ ಎಷ್ಟು ಎಂತೆಂತದ್ ಆಗಿದ್ದಾರಲ್ಲ ಎಲ್ಲ ಗೆದ್ಕೊಂಬಂದಾನೆ. ದೊಡ್ಡ ಮಂಗ್ಳೂರಾಗ ಹದಿನೈದು ದಿವಸ ಇಪ್ಪತ್ತು ದಿವಸ ನನ್ನ ಮಗ ಒಬ್ಬನೇ ಕಾಪಾಡ್ಕೊಂಬಂದಾನೆ. ಅಂತ ಟೈಮ್ನಾಗೂ ಏನಾಗಿಲ್ಲ. ಇವತ್ತು ಬರೇ ಸೊಂಟ ನೋವು ಅಂತ ಬಂದ್ರನ್ನ ಹೆಣ ತೆಗೆದಾರೆ ಇವತ್ತು. ಬರ್ಲಿ, ಅದು ಯಾರು ಮಿನಿಸ್ಟರ್ ಬರ್ಲಿ. ಡ್ರಿಪ್ ಹಾಕಿದ್ದಾರೆ ಎಲ್ಲ ಯಾವ ಹಾಸ್ಪಿಟ್ಲಾಗ ಅದಾವ. ಸತ್ರ ಹೆಣಕ್ಕೆ ಡ್ರಿಪ್ ಹಾಕ್ಯಾರ ಇಲ್ಲಿ ಸಿಸ್ಟ್ರು. ಕೇಳ್ರಿ ನೀವು ಸ್ವಲ್ಪ, ನಿಮಗೂ ಐತೆ ಅಧಿಕಾರ ಕೇಳಕ್ಕೆ. ನಿಮ್ ತಂದೆ ತಾಯಿನೂ ಇದೆ ಸೀಟಿಗೆ ಬಂದೆ ಸಾಯೋದು.
ಕೇಳ್ರಿ ಸ್ವಲ್ಪ, ಎಲ್ಲರೂ ಸಪೋರ್ಟ್ ಮಾಡಿ ಕೇಳ್ರಿ, ಒಬ್ರಿಂದ ಒಬ್ರು ಸಪೋರ್ಟ್ ಮಾಡ್ರಿ. ಇಲ್ಲಿರೋ ಪೇಷಂಟ್ಗೆ ತೊಂದರೆ ಆಗ್ತತೆ, ನೀವೆಲ್ಲ ಕೇಳ್ಬೇಕು ಅದನ್ನ. ಸಪೋರ್ಟ್ ಆಗಿ ನಾಲ್ಕು ಜನ ಇದ್ರೆ, ಎಂಟು ಜನ ಇದ್ರೆ ಪೇಷಂಟ್ ಉಳ್ದ ಉಳ್ಕೊಂಡವ್ರೆ ಹೋಗ್ತಾರೆ. ನಾ ಪೇಷಂಟ್ ಹಾಕ್ಕೊಂಬಂದಿದ್ವಿ ಅಂತ ಎದುರ್ಬಾರ್ದು ನಾವು. ಇವತ್ತು ಅವ್ರ ಪೇಷಂಟ್ ಬಂದತ್ತಂತ ತಕ್ಷಣನೇ ಯಾಕೆ ಹಾಕ್ಕೊಂಬಂದಿ ನಾವು? ಇಲ್ಲಿ ದೇವ್ರ ಐತೆ ಅಂತ ಕಾಣ್ ಕಣ್ಣಿಗೆ ಕಾಣೋ ದೇವ್ರದ ಅಂತ ನಾವು ಬರ್ತೀವಿ. ಇವತ್ತು ಅವು ದೇವ್ರನ್ನ ನಮಗೆ ಕಣ್ಣಿಗೆ ಕಾಣಲಿಲ್ಲ ಅಂತಂದ್ರೆ ನಾವಿನ್ನ ಎಲ್ಲಿ ಹೋಗ್ಬೇಕು? ಮಶಾಣಕ್ಕೆ ಹೋದ್ರೆ ಸಿಗ್ತಾರ ಡಾಕ್ಟ್ರು ನಮಗೆ?
ಏ ಅವನು ರವೀಂದ್ರನಾಥ್ ಬಾಡಿ ಲೆಕ್ಕಾಚಾರದಲ್ಲಿ ಕಾಣ ಸ್ವಾಮಿ.
ಹೇಳ್ರಿ. ಆ ಮಶಾಣಕ್ಕೆ ಹೋದ್ರೆ ನಮ್ಮನ್ನು ಪೇಷಂಟ್ ಉಳಿಸ್ ಕಳಿಸ್ತಾರ.